ಇಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ಮತ್ತೆ ಸರ್ಕಾರ, ಮಿನಿಸ್ಟರ್ಸ್ ಏನ್ ಮಾಡ್ತಿದ್ದಾರೆ ಅಂದ್ರೆ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಅಂದ್ರೆ ಸುಮಾರು ಹತ್ತು ಸಾವಿರ ಜನ ಸ್ಟೂಡೆಂಟ್ಸು ಈ ಒಂದು ನೋಟಿಫಿಕೇಶನ್ ವೆಯ್ಟ್ ಮಾಡ್ತಾ ಇದ್ದಾರೆ, ನೋಟಿಫಿಕೇಶನ್ ಆಗ್ಲಿ ಎಕ್ಸಾಮ್ ಬರೀಬೇಕು ಅಂತ ಹೇಳಿ. ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ಸುಮಾರು ಮುನ್ನೂರೈವತ್ತು ನೋಟಿಫಿಕೇಶನ್ ವೇಕೆನ್ಸಿ ಇದೆ. ಆ ನೋಟಿಫಿಕೇಶನ್ಸ್ ಮಾಡಿ ಅಂತ ಹೇಳಿ ಸುಮಾರು ಒಂದು ವರ್ಷದಿಂದ ಸ್ಟೂಡೆಂಟ್ಸು ಡಿಪಾರ್ಟ್ಮೆಂಟ್ಗೆ, ಮಿನಿಸ್ಟರ್ಸ್ಗೆ ಭೇಟಿ ಮಾಡಿದ್ರು ಕೂಡ ಇಲ್ಲಿವರೆಗೂ ನೋಟಿಫಿಕೇಶನ್ ಮಾಡಿಲ್ಲ. ಇಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ಮತ್ತೆ ಸರ್ಕಾರ, ಮಿನಿಸ್ಟರ್ಸ್ ಏನ್ ಮಾಡ್ತಿದ್ದಾರೆ ಅಂದ್ರೆ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಅಂದ್ರೆ ಕೋಟಿ ಕೋಟಿ ಲೂಟಿ ಮಾಡ್ತಿದ್ದಾರೆ. ಹಾರ್ಟಿಕಲ್ಚರ್ ಅಸಿಸ್ಟೆಂಟು ಅದು ಟೆಂತ್ ಮೇಲೆ ಅವರು ಜಾಯಿನ್ ಆಗ್ತಾರೆ ಅವರು. ಅಂದ್ರೆ ಆತ ಒಂದು ವರ್ಷ, ಎರಡು ವರ್ಷ, ಒಂದು ಐದು ವರ್ಷ ಆದ್ಮೇಲೆ ಇವಾಗ ಏನ್ ಮಾಡ್ತಿದ್ದಾನೆ ಅಂತಂದ್ರೆ ಕೋಟಿ ಕೋಟಿ ದುಡ್ಡು ಕಲೆಕ್ಟ್ ಮಾಡ್ಬಿಟ್ಟು ಎಲ್ಲರ ಹತ್ರ ಮಿನಿಸ್ಟರ್ಸ್ಗೆ, ಡಿಪಾರ್ಟ್ಮೆಂಟ್ಗೆ ಕೊಟ್ಟು first ninety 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 to ten percent ಇತ್ತು. ಅಂದ್ರೆ ನೈಂಟಿ ಪರ್ಸೆಂಟ್ ಡೈರೆಕ್ಟ್ ರೆಕ್ರೂಟ್ಮೆಂಟ್ ಇತ್ತು, ಟೆನ್ ಪರ್ಸೆಂಟ್ ಪ್ರಮೋಷನ್ ಇತ್ತು. ಆದ್ರೆ ಇವಾಗ ಏನ್ ಮಾಡ್ತಿದ್ದಾರೆ ಅಂದ್ರೆ seventy percent recruitment, thirty percent promotion ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿ ನೋಡಿ ಎಷ್ಟು ಭ್ರಷ್ಟಾಚಾರ ಆಗ್ತಾ ಇದೆ. ಮತ್ತೆ ಇಲ್ಲಿ ರೆಕ್ರೂಟ್ಮೆಂಟ್ ಆಗ್ಬೇಕು ಅಂತ ಹೇಳ್ಬಿಟ್ಟು ವರ್ಷಾನುಗಟ್ಲೆ ಸ್ಟೂಡೆಂಟ್ಸು, ಸುಮಾರು ಹನ್ನೊಂದು ಹಾರ್ಟಿಕಲ್ಚರ್ ಕಾಲೇಜ್ ಇದೆ, ಎರಡು ಯೂನಿವರ್ಸಿಟಿ ಇದೆ, ಸುಮಾರು ಹತ್ತು ಸಾವಿರ ಜನ ಸ್ಟೂಡೆಂಟ್ಸು ಈ ಒಂದು ನೋಟಿಫಿಕೇಶನ್ ವೆಯ್ಟ್ ಮಾಡ್ತಾ ಇದ್ದಾರೆ, ನೋಟಿಫಿಕೇಶನ್ ಆಗ್ಲಿ ಎಕ್ಸಾಮ್ ಬರೀಬೇಕು ಅಂತ ಹೇಳಿ. ಆದ್ರೆ ಇವರು ಸರ್ಕಾರ ಆಗಿರ್ಬೋದು, ಮಿನಿಸ್ಟರ್ ಹತ್ರ ಹೋಗಿ ಕೇಳಿದ್ರೆ ಐವತ್ ಪರ್ಸೆಂಟ್ ಮಾಡ್ತೀವಿ ನಾವು, ಭ್ರಷ್ ಭ್ರಷ್ಟಾಚಾರನೇ ಮಾಡ್ತೀವಿ ಅಂತ ಎಸ್ ಎಸ್ ಮಲ್ಲಿಕಾರ್ಜುನ್ ಸರ್ ಹೇಳ್ತಾರೆ. ಅಂತಂದ್ರೆ ಅವ್ರು ದಾವಣಗೆರೆ, ಇಡೀ ದಾವಣಗೆರೆಯಲ್ಲಿ ನೂರಾರು ಕೋಟಿ, ಸಾವಿರಾರು ಕೋಟಿ ಆಸ್ತಿ ಇದೆ. ಆದ್ರೆ ಈ ವಿದ್ಯಾರ್ಥಿಗಳು ವರ್ಷಾನುಗಟ್ಟೆಯಿಂದ ಓದ್ತಾ ಇದ್ದಾರೆ, ಒಂದು ನೋಟಿಫಿಕೇಶನ್ ಆಗ್ಲಿ ಹಾರ್ಟಿಕಲ್ಚರ್ದು ಅಂತ ಹೇಳ್ಬಿಟ್ಟು. ಆದ್ರೆ ಇದಕ್ಕೂ ಮುಂಚೆ ಹಾರ್ಟಿಕಲ್ಚರ್ ಅಸಿಸ್ಟೆಂಟು ಎಷ್ಟು ದುಡ್ಡು ಕಲೆಕ್ಟ್ ಮಾಡಿದ್ದಾರೆ, ಆ ಎಷ್ಟು ಟ್ರಾನ್ಸ್ ಟ್ರಾನ್ಸಾಕ್ಷನ್ ಆಗಿದೆ, ಈ ಕೂಡಲೇ ಅದು ತನಿಖೆ ಆಗ್ಬೇಕು. ಆ ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟು ಜನ ದುಡ್ಡು ತಗೊಂಡಿದ್ದಾರೆ ಅದನ್ನು ತನಿಖೆ ಆಗ್ಬೇಕು. ಈ ಒಂದು notification horticulture assistant officer group B ಹುದ್ದೆ, ಇವರು ಹಾರ್ಟಿಕಲ್ಚರ್ ಅಸಿಸ್ಟೆಂಟು ಅದು ಟೆಂತ್ ಮೇಲೆ ಬಂದಿರೋದು. ಹೆಂಗೆ ಅಂತಂದ್ರೆ ಒಂದು ಕಾಂಪೌಂಡ್ರಿಂದ ಕಾಂಪೌಂಡ್ರಿಂದ ಇದು ಡಾಕ್ಟರ್ಗೆ ಪ್ರಮೋಷನ್ ಆದ್ರೆ ಓಕೆ, ಇಲ್ಲಿ ಡೈರೆಕ್ಟ್ ಸರ್ಜನ್ ಒಂದು ಇಂಜೆಕ್ಷನ್ ಕೊಡೋದಕ್ಕೇನೋ ಅನ್ಬೋದು, ಆದ್ರೆ ಇಲ್ಲಿ ಸರ್ಜರಿ ಮಾಡೋದಕ್ಕೆ ಆ ಒಂದು ಪೋಸ್ಟ್ಗೆ ಈ ತರ ಪ್ರಮೋಷನ್ ಆಗ್ತಾ ಇದೆ. ದಯವಿಟ್ಟು ಸರ್ಕಾರ ಆಗಿರ್ಬೋದು, ಮಿನಿಸ್ಟರ್ ಇರ್ಬೋದು, ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ಎಷ್ಟು ಕೋಟಿ ಲೂಟಿ ಮಾಡಿದೀರಾ ಅಂತ ನೀವೇ ಅನ್ಕೊಂಡಿರ್ಬೇಕು. ಯಾಕೆಂದ್ರೆ ಎಷ್ಟು ತರ ಎಷ್ಟು ಸತಿ ನೋಟಿಫಿಕೇಶನ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಡಿಪಾರ್ಟ್ಮೆಂಟ್ ಹತ್ರ ಬಂದ್ರೆ ಇವರು ಬೇಕು ಅಂತ ವಾಪಸ್ ಕಳಿಸ್ತಾನೆ ಇದ್ದಾರೆ ಎರಡು ಮೂರು ಸತಿ. ಯಾಕೆಂದ್ರೆ ಇಲ್ಲಿ ಪ್ರಮೋಷನ್ ಅಲ್ಲಿ ದುಡ್ಡು ಹೊಡಿತಾ ಇದ್ದಾರೆ ಇವರು, ಇಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ. ಎಷ್ಟು ಸತಿ ಅಂತ ನಿಮಗೆ ಹೋಗಿ ಮನವಿ ಕೊಡ್ಬೇಕು, ಎಷ್ಟು ಸತಿ ನಿಮಗೆ ಪ್ರೊಟೆಸ್ಟ್ ಮಾಡ್ಬೇಕು? ಪ್ರತಿಯೊಂದು ಯೂನಿವರ್ಸಿಟಿ ಯೂನಿವರ್ಸಿಟಿಯಿಂದನೂ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ಇದು ಪ್ರೊಟೆಸ್ಟ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ಮಾಡ್ತಾ ಇರೋದೇನಪ್ಪಾ ಅಂತಂದ್ರೆ ಡಿಪಾರ್ಟ್ಮೆಂಟ್ ಮತ್ತೆ ಮಿನಿಸ್ಟರ್ಸ್ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಈ ಕೂಡಲೇ ಈ ಒಂದು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು, ಆ ಹಾರ್ಟಿಕಲ್ಚರ್ ನೋಟಿಫಿಕೇಶನ್ ಆಗ್ಬೇಕು. ಯಾಕೆಂದ್ರೆ ಸಾವಿರಾರು ವಿದ್ಯಾರ್ಥಿಗಳು ನೋಟಿಫಿಕೇಶನ್ ಕಾಯ್ಕೊಂತ ಇದ್- ಕಾಯ್ತಾ ಇದ್ದಾರೆ. ದಯವಿಟ್ಟು ಆಗಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ.